ಲೈಟ್ ಇರಲಿಲ್ಲ, ಲೈಟ್ ಹಾಕೊಂಡು ನೋಡ್ಸ್ಬೇಕಿತ್ತು ಅಣ್ಣ. ನಿಮ್ಮ ಹತ್ರ ಇದಿಲ್ಲಲ್ಲ ಅಣ್ಣ, ಇದಿಲ್ಲಲ್ಲ ನೋಡಿ. ಜನಾರ್ದನ್, ಜನಾರ್ದನ್, ಇದು ಲೈಟ್ ಇಲ್ಲ, ನೋಡಿಸ್ಲಿ. ಕೈ ಹತ್ರ, ಕೈ ಹತ್ರ. ಇಲ್ಲಿ ಪೆನ್ ತಗೋ ಅಣ್ಣ, ಅಣ್ಣ, ಪೆನ್ ತಗೋ, ಪೆನ್. ಅಣ್ಣ, ಪೆನ್ ಅಣ್ಣ ತಗೋ ಅಣ್ಣ. ಜನಾರ್ದನ್, ಜನಾರ್ದನ್, you take this ಅಣ್ಣ. ಜನಾರ್ದನ್, ಈ ಪೆನ್ ತಗೋ. ನೋಡ್ರಿ, ಹೊಡಿತಾನೆ. ಫೈರ್ ಫೈರ್ ಮಾಡಿ. ಜನಾರ್ದನ್, ಇವ್ರು ಎಲ್ಲರೂ ಕಾಣ್ಬೇಕು ಅಣ್ಣ. ಜನಾರ್ದನ್, ಈ ಕಡೆಯಿಂದ ನೋಡಿ. ನೀವು ಆ ಕಡೆ ಹೋಗ್ತೀರಿ ಜನಾರ್ದನ್, ಜನಾರ್ದನ್, ಆ ಕಡೆ ಹೋಗ್ತೀರಿ. ಆ ಕಡೆಯಿಂದ ನೋಡ್ಸ್ರಿ ತಾವು. ಎಲ್ಲಿ? ಇಲ್ಲ ಇಲ್ಲ, ಬೇಡ, ನಾನು ಏನ್ ಬೇಡ, ಅದನ್ನ ನೋಡ್ಸಕ್ಕೆ ನೋಡಿಸ್ತಾರಲ್ಲ ಅವ್ರು.
ಒಂದು ಲ್ಯಾಪ್ಟಾಪ್ ಅಲ್ಲೇ ಬೆಸ್ಟ್ ಅನ್ಸುತ್ತೆ.
ಇಲ್ಲ ರೀ, ನೀವು ನೋಡ್ಸ್ಬೋದ್ರಿ ಅಣ್ಣ. ಅಣ್ಣ, ಸ್ಟಾರ್ಟಿಂಗ್ ಇಂದ ಬರ್ಲಿಲ್ಲ.
ಈ ಹುಡುಗ ಪೊಲೀಸ್, ಗ್ರೀನ್ ಶರ್ಟ್ ಇರೋ ಪೊಲೀಸ್. ಸ್ಟಾರ್ಟಿಂಗ್ ಇಂದ.
ಅಲ್ಲಿ ಪಾಸ್ ಮಾಡೋಣ, ಅಲ್ಲಿ ನಿಲ್ಸಣ, ನಿಲ್ಸಣ, ನಿಲ್ಸಣ. Green shirt police.
Shirt, ಲಾಠಿ ಇಟ್ಕೊಂಡಿರುವಂತ ಬಂದು ಪೊಲೀಸ್. ಆನ್ ಮಾಡಿ.
ಆನ್ ಮಾಡಿ. ಹಂಗೆ ಸ್ಲೋ ಅಪ್ಪಣ. ಎಲ್ಲಿ ನಿಲ್ಸಂದ್ರೆ ಅಲ್ಲಿ ನಿಲ್ಸಣ.
ಲಾಠಿ ಚಾರ್ಜ್ ಮಾಡ್ತಾ ಇದ್ದಾನೆ.
ಈ ಪೊಲೀಸ್ ಹೊಡಿತಾ ಇದ್ದಾನೆ ನೋಡೋಣ. ಗ್ರೀನ್ ಶರ್ಟ್ ಪೊಲೀಸ್, ಆ ಹುಡುಗೆಲ್ಲ ಪೊಲೀಸೇ.
ಈಗ ಆ ಹುಡುಗ ರಾಜಶೇಖರ್.
ಇಲ್ಲಿದ್ದಾನೆ. ರಾಜಶೇಖರ್ ಇಲ್ಲಿದ್ದಾರೆ.
ರಾಜಶೇಖರ್ ಓಡ್ ಬರ್ತಾ ಇದ್ದಾನೆ ಹಿಂದಕ್ಕೆ.
ಇದಾರೆ ನೋಡಿ, ಹೊಡಿತಾ ಇದ್ದಾರೆ ನೋಡಿ, ಪೊಲೀಸರು ಹೊಡಿತಾ ಇದ್ದಾರೆ.
ಇದು ಪೊಲೀಸ್ ಲಾಠಿಯಿಂದ ಹೊಡೆದ ಅದ.
ಫೈರ್ ಮಾಡ್ದೆ.
ಡೈರೆಕ್ಟ್ ಆಗಿ ಬೆನ್ನಿಗೆ ಫೈರ್ ಮಾಡಿದ. ಮತ್ತೆ ಇವಾಗ ಮೇಲೆ ಫೈರ್ ಮಾಡಿ ಆ ಕಡೆ ತಳ್ಳಿದ್ದಾನೆ.
ಇನ್ನೊಂದ್ಸರಿ ರಿವರ್ಸ್ ಮಾಡೋಣ ಅಣ್ಣ, ಒಂದು ರಿವರ್ಸ್ ಅಣ್ಣ, ಒಂದು ರಿವರ್ಸ್ ನೋಡ, ಒಂದು ರಿವರ್ಸ್.
ಒಂದ್ ನಿಮಿಷ, ವಿಷಯ ಹೇಳ್ತೀನಿ ನೋಡಿ ತಮಗೆ. ಮತ್ತೆ ಮತ್ತೆ ನಮ್ಮ ಅಲ್ಲ, ಇಂಟೆನ್ಷನ್ ನಾನು ಹೇಳ್ತೀನಿ ನಾನು. ಅಲ್ಲ, ನಿಮಗೆ ಎಲ್ಲ ವಿಜುವಲ್ಸ್ ಹೋಗಿ.
ನೀವು
ಅದು ಬಾಟಲ್ ಹಾಕ್ತಾರೆ, ಅವ್ರಿಗೆ ಬಾಟಲ್ ಹಾಕೊಂಡಿಲ್ಲ.
ನೋಡ್ರಿ, ಹೊಡಿತಾನೆ ನೋಡಿ.
ಫೈರ್ ಮಾಡಿದ ತಕ್ಷಣ ಅವನಿಗೆ
ಬಿದ್ದೋಗ್ತಾನೆ, ಮುಂದಕ್ಕೆ ಹೋಗಿ ಬಿದ್ದೋಗ್ತಾನೆ.
ಕಂಟಿನ್ಯೂ ನೋಡ್ಬಿಡಿ, ಮತ್ತೆ ನಾನು ಹೇಳ್ತೀನಿ ಅದು.
ಅಲ್ಲೇ ಹೊಡೆದಾಕ್ಬಿಟ್ಟಾರೆ.
ಆ ಗ್ರೀನ್ ಶರ್ಟ್ ಇರೋ ಪೊಲೀಸ್ ಕೈಗೆ ಬ್ಲಡ್ ಆಗುತ್ತೆ. ಪೊಲೀಸ್ ಅವರು ನನಗೇನಾದ್ರೂ ಬುಲೆಟ್ ಬಿದ್ದುಬಿಟ್ಟಿದೆ ಅಂತ ಹೇಳಿ ಅವ್ರು ಮತ್ತೆ ಹೊಡ್ಸ್ಕೊಂಡು ನೋಡಿದ್ದಾರೆ. ನಾಳೆ ವಿಟ್ನೆಸ್ ಅವನು ಬರ್ತಾನೆ. ಗನ್ಗಳು ಆಗ್ತಾನೆ ಇರೋದು. ಇದು ಲಾಸ್ಟ್ ಬಾಡಿ ಇದೆಯಲ್ಲ, ಬಾಡಿ ಬಿದ್ದಿದೆ. ನನ್ನ ಹತ್ರ
ಇನ್ನೊಂದು ಬಾಡಿ ಇದೆ, ಲಾಸ್ಟ್ ಇದೆ, ಲಾಸ್ಟ್.
ಬಾಡಿ.
1 ನಿಮಿಷ 40.
ಬುಲೆಟ್ ಬಿದ್ದೈತಣ್ಣ.
ಮಕ ಮಕ ನೋಡ್ರಿ, ಯಾರ್ದು ಯಾರ್ದು ಗೊತ್ತಿದ್ದಾರಿ ಮಕ ನೋಡ್ರಿ.
ಮತ್ತೆ ಅವನು ರಾಜಶೇಖರ್ ಡೆತ್ ಆಗಿರೋನು ಟಾಪ್ ಕ್ಯಾಂಡಿಡೇಟ್ಗಳಲ್ಲಿ, ಅವನು ಭರತ್ ಹಿಂದೆ ಓಡಾಡೋ ಕ್ಯಾಂಡಿಡೇಟ್ಗಳಲ್ಲಿ ಇಂಪಾರ್ಟೆಂಟ್ ಕ್ಯಾಂಡಿಡೇಟ್. ಮತ್ತೆ ಈ ವಿಷಯದಲ್ಲಿ ಸತೀಶ್ ರೆಡ್ಡಿ ಸಂಬಂಧ ಇಲ್ಲ. ಸತೀಶ್ ರೆಡ್ಡಿದು ಘಟನೆ 7:30 ಒಳಗಡೆ ಮುಗ್ದೋಯ್ತು. ನಾನು ಬಂದ ತಕ್ಷಣ ಫೈರಿಂಗು, ಗಲಾಟೆಗಳು ಇದೆಲ್ಲ ಮುಗ್ದೋಯ್ತು. ಅವನ ಆಸ್ಪತ್ರೆಗೆ ತಗೊಂಡೋದ್ರು, ನಮ್ಮವ್ರನ್ನ ಆಸ್ಪತ್ರೆಗಳಿಗೆ ತಗೊಂಡೋದ್ರು, ಅದು ಮುಗ್ದೋಯ್ತು. 9 ಗಂಟೆಗೆ ಭರತ್ ಜೊತೆ ಇದೇ ನಾಲ್ಕೈದು ಮಂದಿ ಪ್ರೈವೇಟ್ ಗನ್ಮ್ಯಾನ್ಗಳು ಭರತ್ ಜೊತೆ ಬೈ ವಾಕ್ ಬರ್ತಾ ಇರುವಂತ ವಿಡಿಯೋಗಳು ಇದೆ. ಮತ್ತೆ ಈ ಗಲಾಟೆಯಲ್ಲಿ ಕೂಡ ಗನ್ಮ್ಯಾನ್ಗಳೆಲ್ಲ ಕಾಣಿಸ್ತಾರೆ ನಿಮ್ಗೆ, ನಾಲ್ಕು ಮಂದಿ ಅಲ್ಲಿ ಇರುವಂತವ್ರು. ಅಂದ್ರೆ ಅವ್ರದ್ದು ಡೈರೆಕ್ಷನ್ ಏನಿತ್ತು ಅಂದ್ರೆ, ಯಾರಾದ್ರೂ ವಾಲ್ಮೀಕಿ ಹುಡುಗರನ್ನ ಇನ್ನೊಬ್ಬರನ್ನ ಏನಾದ್ರೂ ಫೈರ್ ಮಾಡ್ಬಿಟ್ರೆ ಡೇಂಜರ್ ಆಗುತ್ತೆ, ಯಾರನ್ನಾದ್ರೂ ಒಬ್ಬರನ್ನ ಕೊಂದು ಇವ್ರಿಗೆ ಏನಾದ್ರೂ ತೊಂದರೆ ಮಾಡ್ಬೇಕು ಅಂತ ಹೇಳಿ ಆ ರಾಜಶೇಖರನ ಹುಡುಗ ಈ ಪ್ರೈವೇಟ್ ಗನ್ಮ್ಯಾನ್ಗಳಿಗೂ ಗೊತ್ತು. ಯಾಕಂದ್ರೆ ದಿನ ಭರತ್ ಮನೆಗೆ ಬರೋರಲ್ಲಿ ಟಾಪ್ ಲಿಸ್ಟ್ ಅಲ್ಲಿ ಒಂದು ರಾಜಶೇಖರ್ ಒಬ್ಬನು, ರಾಜಶೇಖರನ ಹುಡುಗ ಕೂಡ ಒಬ್ಬನು. ಅಂದ್ರೆ ಏನಾದ್ರೂ ಗಲಾಟೆಗಳಿದ್ರೆ ಅವ್ರಿಗೆ ಫೋನ್ ಮಾಡಿದ್ರೆ ಅವನೊಂದು 100 ಮಂದಿನ ಕರ್ಕೊಂಡು ಬರೋ ಕ್ಯಾಂಡಿಡೇಟ್ ಅವ್ರಿಗೆ ರಾಜಶೇಖರ್. ಸೊ ಹಾಗಾಗಿ ಆ ಪ್ರೈವೇಟ್ ಗನ್ಮ್ಯಾನ್ಗಳಿಗೆ ಡೈರೆಕ್ಷನ್ ಅವನು ಭರತ್ ರೆಡ್ಡಿ ಕೊಟ್ಟಿದ್ರೇನೆ ಅವ್ರನ್ನ ಜಸ್ಟ್ ನಾಲ್ಕೈದು ಅಡಿಯಲ್ಲಿ ಈ ಬೆನ್ನಿಂದಲೇ ಹಾಕಿ ಫೈರ್ ಮಾಡಿದ್ದಾರೆ. ಅಂದ್ರೆ ಒಬ್ಬರನ್ನ ಸಾಯಿಸ್ಬಿಟ್ಟು ಗಲಾಟೆನಲ್ಲಿ ಏನಾದ್ರೂ ಕ್ರಿಯೇಟ್ ಮಾಡ್ಬೇಕು ಅಂತ ಹೇಳಿ ಅವನು ಪ್ರಯತ್ನ ಮಾಡಿದ ಅಷ್ಟೇ. ನಿಮ್ಗೆ ಸ್ಪಷ್ಟವಾಗಿ ಇವಾಗ ಅದು ಕಾಣ್ತದೆ. ಆಪೋಸಿಟ್ ಮುಖ ಇಟ್ಕೊಂಡು ಅವನ ಓಡ್ತಾ ಇದ್ದಾನೆ. ಪಬ್ಲಿಕ್ ಹೆಂಗ್ ಹೊಡಿದ್ರೆ ಅವನ ಹಂಗ್ ಓಡ್ತಾ ಇದ್ದಾನೆ ಲಾಠಿ ಚಾರ್ಜ್ಗೆ. ಹಿಂದೆಯಿಂದ ಅವನ ಸ್ಟ್ರೈಟ್ ಅವೇ. ಮೊನ್ನೆ ಹೇಳ್ತಾ ಇದ್ರಲ್ಲ, ಮಿಸ್ಫೈರ್ ಆಗಿದೆ ಬೈ ಮಿಸ್ಟೇಕ್ ಅಂತ ಹೇಳಿ, ಅಲ್ಲ. ಇದನ್ನ ನೀವು ತೋರಿಸ್ಬೇಕಾಗುತ್ತೆ. ಅವ್ರ ಕೈಯಲ್ಲಿ ಏನಿದೆ ಅನ್ನೋದು ಸ್ಪಷ್ಟವಾಗಿ ಕಾಣಿಸ್ತಾ ಇಲ್ಲ ಅಂತಂದ್ರಲ್ಲ. ಈ ಹುಡುಗ ಕ್ಯಾಮ್ರಾಮನ್, ಅವನು ಭರತ್ ಜನಗಳನ್ನ ಹಾಕೊಂಡು ಬರ್ತಾ ಇದ್ದಾನೆ ಅಂತ ಹೇಳಿ ಯಾವಾಗ ನಮ್ಗೆ ಇನ್ಫಾರ್ಮೇಶನ್ ಬಂತು, ಮೇಲೆಯಿಂದ ನೀನು ವಿಡಿಯೋ ರೆಕಾರ್ಡ್ ಮಾಡಿ ಅವನು ಮನೆ ಮುಂದೆ ಬರ್ತಾ ಇರೋದು ಗೊತ್ತಾಗ್ಬೇಕಂದಾಗ ಈ ಹುಡುಗ ಹೋಗಿದ್ದು. ಅದನ್ನ ಮೇಲೆ ಇದ್ದವರು ಅವರು ಪ್ರೈವೇಟ್ ಮ್ಯಾನ, ಅವ್ರ ಕೈಯಲ್ಲಿ ಏನಾದ್ರು ಇದೇನಾ, ಅದಿಲ್ಲ, ಇದಿಲ್ಲ ಅಂತ ಹೇಳಿ ಈ ಹುಡುಗನ್ನ ತೋರಿಸಿರುವಂತದ್ದು. ಅದಕ್ಕೆ ನಾವು ತಗೊಂಡು ನಿಮ್ಮ ಟಿವಿಗಳಲ್ಲಿ ಫೋಟೋಗಳಲ್ಲಿ ನೀವು ಕಂಪೇರ್ ಮಾಡಿ ಫಿಕ್ಸ್ ಮಾಡ್ಬೋದು.
ಕ್ಯಾಮ್ರಾದಲ್ಲಿ ಮಾಡಿರೋ ವಿಜುವಲ್ಸ್ ಏನಾದ್ರು ಇದಾವ ಸರ್?
ಇದೆ ಮಾ. ಇದೆ, ಸುಮಾರು ಆಲ್ರೆಡಿ ರಿಲೀಸ್ ಆಗಿದೆ ವಿಜುವಲ್ಸ್ ಎಲ್ಲ ಕೂಡ. ಸಾಕಷ್ಟು.